ಭಕ್ತ ಮಹಾಶಯರಿಗೆ ಮತ್ತು ಯೂಟ್ಯೂಬ್ ಪ್ರಿಯ ವೀಕ್ಷಕರಿಗೆ ಯೂಟ್ಯೂಬ್ ಮಾಮ ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವೆಂದರೆ ನಮ್ಮ ಸ್ನೇಹಿತರಾದಂತಹ ಶ್ರೀಮತಿ ಕೃತಿಕಾ ವರುಣ್ ಅವರು ಹಗರೆ ಮಾದಿಹಳ್ಳಿಯ ಶ್ರೀ ಲಕ್ಷ್ಮೀ ಸೌಮ್ಯಕೇಶವರ ಸ್ವಾಮಿಯವರ ಸನ್ನಿಧಾನದಲ್ಲಿ ಆಳ್ವಾರ್ ದಿವ್ಯ ಸಂದೇಶ ಉಪನ್ಯಾಸ ಮಾಡಿದ್ದಾರೆ. 12/2/2026ರಂದು ರಾತ್ರಿ 8 ಗಂಟೆಗೆ YouTube Mama Hulikal ಚಾನಲಲ್ಲಿ ನಾವು ಹಾಕುತ್ತಿದ್ದೇವೆ. ತಾವೆಲ್ಲ ನೋಡಿ, ಆನಂದಿಸಿ, ಕೇಳಿ, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಅನಂತ ಧನ್ಯವಾದಗಳು. YouTube Mama Hulikal.
ನಮಸ್ಕಾರ ಮಾಮ ಅವರಿಗೆ.
ಮಾಮ ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ವರುಣ್.
ವರುಣ್, ಮಾದಿಹಳ್ಳಿ.
ಮಾದಿಹಳ್ಳಿ.
ನೀವು ಬೈಲಹಳ್ಳಿ ರಥೋತ್ಸವಕ್ಕೆ ಬಂದಿದ್ದೀರಿ. ನಿನ್ನೆ ಬಂದಿದ್ರ?
ಇಲ್ಲ ಮಾಮ, ಇವತ್ತೇ ಬಂದಿದ್ದು.
ನಿನ್ನೆ ಬಂದಿಲ್ಲ, ಇವತ್ತು ಬಂದಿದ್ದೀರಿ. ನೀವು ಯೂಟ್ಯೂಬ್ ಕಾರ್ಯಕ್ರಮ ನೋಡ್ತೀರಾ?
ಓ ಖಂಡಿತ, ತುಂಬಾ ನೋಡ್ತೀನಿ. ಎಲ್ಲ ವಿಡಿಯೋ ನೋಡಾಗಿದೆ.
ಎಲ್ಲ ವಿಡಿಯೋ ನೋಡ್ತೀರಿ.
ಹೋದ ವರ್ಷ ಮಾದಿಹಳ್ಳಿನೆಲ್ಲ ತುಂಬಾ ತೆಗ್ದಿದ್ದಾರಲ್ಲ.
ಮಾದಿಹಳ್ಳಿದ್ದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. Okay okay okay. ನೀವೇನು ಹೇಳ್ತೀರಿ ಯೂಟ್ಯೂಬ್ ಜನಕ್ಕೆ?
ತುಂಬಾ ಚೆನ್ನಾಗಿದೆ. ಎಲ್ಲ ತುಂಬಾ ಅದರಿಂದಲೇ ಎಲ್ಲ ಇನ್ಫಾರ್ಮೇಶನ್ ಬರ್ತಾ ಇದೆ ಎಲ್ರಿಗೂ. ನೀವು ಒಳ್ಳೆ ಇನ್ಫಾರ್ಮೇಶನ್ ಕೊಡ್ತಿದ್ದೀರಾ, ನಮ್ಮ ಅಷ್ಟಗ್ರಾಮದ ಬಗ್ಗೆ ತಿಳಿಸ್ತಾ ಇದ್ದೀರಾ, ಅದು ತುಂಬಾ ಒಳ್ಳೆ ಒಳ್ಳೆ ಸುದ್ದಿ.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಮಹಾಶಯರಿಗೆ ಮತ್ತು ಯೂಟ್ಯೂಬ್ ಪ್ರಿಯ ವೀಕ್ಷಕರಿಗೆ ಯೂಟ್ಯೂಬ್ ಮಾಮ ಮಾಡುವ ಅನಂತ ವಂದನೆಗಳು. ಇಲ್ಲಿ ಫೋಟೋದಲ್ಲಿ ಕಾಣ್ತಕ್ಕಂಥ ದಂಪತಿಗಳು ನಮಗೆ ಆತ್ಮೀಯ ಸ್ನೇಹಿತರು. ವರುಣ್ ಅವರ ಪತ್ನಿ ಶ್ರೀಮತಿ ಕೃತಿಕಾ ಅವರು ಮಾದಿಹಳ್ಳಿಯ ಬ್ರಹ್ಮರಥೋತ್ಸವದ ಸಮಯದಲ್ಲಿ ಶ್ರೀ ಲಕ್ಷ್ಮೀ ಕೇಶವ ಸ್ವಾಮಿಯವರ ಸನ್ನಿಧಾನದಲ್ಲಿ ಉಪನ್ಯಾಸವನ್ನ ಮಾಡಿದರು. ಆ ಉಪನ್ಯಾಸದ ಹೆಸರೇ ಆಳ್ವಾರ್ ದಿವ್ಯ ಸಂದೇಶ. ಶ್ರೀಮತಿ ಕೃತಿಕಾ ವರುಣ್ ಅವರು ಬಹಳ ಅದ್ಭುತವಾದ ಉಪನ್ಯಾಸವನ್ನ ಮಾಡಿದ್ದಾರೆ. 1.5 ಗಂಟೆಗಳ ಕಾಲ ಇರುವುದರಿಂದ ತಮಗೆ ನೋಡುವುದಕ್ಕೆ ಪುರುಸೊತ್ತು ಇರುತ್ತದೋ ಇಲ್ಲವೋ ತಿಳಿಯದು. ಆದರೂ ನೀವು ಬಿಡುವು ಮಾಡಿಕೊಂಡು ಇವರ ಉಪನ್ಯಾಸವನ್ನ ಪೂರ್ತಿ ಕೇಳಿ ಎಲ್ಲರಿಗೂ ಶೇರ್ ಮಾಡಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಯೂಟ್ಯೂಬ್ ಮಾಮ ಹುಲಿಕಲ್ ತಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಈ ದಂಪತಿಗಳ ಮೇಲೆ ಸದಾ ಇರಲಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಯೂಟ್ಯೂಬ್ ಮಾಮ ಹುಲಿಕಲ್. ಬನ್ನಿ, ಇವರ ದಿವ್ಯ ಸಂದೇಶದ ತಿರುಪ್ಪಾಣ್ ಆಳ್ವಾರ್ ದಿವ್ಯ ಸಂದೇಶ ಕೇಳಿ. ತಿರುಮೈ ಮಂಗೈ ಆಳ್ವಾರ್ ದಿವ್ಯ ಸಂದೇಶ, ನಾಥಮುನಿ ಪೆರಿ ಆಳ್ವಾರ್ ದಿವ್ಯ ಸಂದೇಶ, 12 ಆಳ್ವಾರ್ ಅವರ ದಿವ್ಯ ಸಂದೇಶವನ್ನ ಪೂರ್ತಿ ಕೇಳಿ ಆನಂದಿಸಿ ಬನ್ನಿ.